ಕೃಷ್ಣ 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 ಕೃಷ್ಣ. ಭಗವದ್ಭಕ್ತರಿಗೆಲ್ಲರಿಗೂ ಸಾದರದ ಪ್ರಣಾಮಗಳು. ಇವತ್ತಿನ ದೇವರ ಶ್ಲೋಕ ಹೇಗಿದೆ ಎಂದರೆ, ಗೀತೆಯ ಶ್ಲೋಕ ಯಾವುದೆಂದರೆ, ಯಸ್ಯ ಸರ್ವೇ ಸಮಾರಂಭಾಃ ಕಾಮಸಂಕಲ್ಪವರ್ಜಿತಾಃ ಜ್ಞಾನಾಗ್ನಿದಗ್ಧಕರ್ಮಾಣಂ ತಾಮಾಹುಃ ಪಂಡಿತಂ ಬುಧಾಃ. ಯಸ್ಯ ಸರ್ವೇ ಸಮಾರಂಭಾಃ ಕಾಮಸಂಕಲ್ಪವರ್ಜಿತಾಃ ಜ್ಞಾನಾಗ್ನಿದಗ್ಧಕರ್ಮಾಣಂ ತಮಾಹು ಪಂಡಿತಂ ಬುಧಾಃ. ಯಾರು ಶಾಸ್ತ್ರಸಮ್ಮತವಾದ ಕರ್ಮವನ್ನು ದೇವರು ಹೇಳಿದ ದೃಷ್ಟಿಯಲ್ಲಿ ಯಾರು ಆಚರಿಸ್ತಾರೋ, ಅಂದರೆ ಆಸೆ ಆಕಾಂಕ್ಷೆ ಸಂಕಲ್ಪಗಳನ್ನು ಹೊರತುಪಡಿಸಿ ಕೇವಲ ಮನಃಶುದ್ಧಿಗಾಗಿ ಫಲಾಪೇಕ್ಷೆ ಇಲ್ಲದೆ ಯಾರು ಕರ್ಮವನ್ನು ಮಾಡುವರೋ ಅವರು ಮುಂದಿನ ಎಲ್ಲ ಜನ್ಮಗಳಿಗೆ ಕಾರಣವಾದ ಸಂಚಿತ ಕರ್ಮಗಳು ಜ್ಞಾನವೆಂಬ ಅಗ್ನಿಯಿಂದ ಸುಟ್ಟು ಭಸ್ಮವಾಗುತ್ತವೆ. ನೋಡಿ, ನಾವು ಯಾವುದೇ ಒಂದು ಕೆಲಸ ಮಾಡುತ್ತಾ ಸಂಕಲ್ಪ ಮಾಡಿಕೊಳ್ತೇವೆ ಅಲ್ವಾ? ಆಕಾಂಕ್ಷೆ ಇರ್ತದೆ, ಆಸೆ ಇರ್ತದೆ, ಯಾವುದೇ ಒಂದು ಕರ್ಮ ಮಾಡುವುದಾದರೂ. ಅದು ದೇವರು ಹೇಳ್ತಾರೆ, ಅದನ್ನು ಹೊರತುಪಡಿಸಿ ಇವುಗಳನ್ನು ನಿವಾರಿಸಿಕೊಂಡು ಮನಃಶುದ್ಧಿಗಾಗಿ, ಮನಸ್ಸು ಶುದ್ಧಿಯಾಗಲಿಕ್ಕೆ ದೇವರ ಒಂದು ಆಜ್ಞೆಯನ್ನು ಪಾಲಿಸಲಿಕ್ಕೆ, ಮುಕ್ತಿ ಮಾರ್ಗಕ್ಕೆ ಹೋಗಲಿಕ್ಕೆ, ಜ್ಞಾನ ಮಾರ್ಗಕ್ಕೆ ಹೋಗಲಿಕ್ಕೆ ನಾವು ಯಾವ ಕರ್ಮವನ್ನು ಮಾಡ್ತೇವಲ್ಲ, ಅದರಿಂದ ನಮ್ಮ ಪಾಪಕರ್ಮಗಳು, ಸಂಚಿತ ಕರ್ಮಗಳು ಎಷ್ಟೋ ಇರುತ್ತವೆ, ಜನ್ಮ ಜನ್ಮಗಳಿಗೆ ಅಂಟಿಕೊಂಡಂಥವು, ಅವುಗಳೆಲ್ಲ ಜ್ಞಾನವೆಂಬ ಅಗ್ನಿಯಿಂದ ಭಸ್ಮವಾಗುತ್ತವೆ. ಜ್ಞಾನವೆಂಬ ಅಗ್ನಿ, ಜ್ಞಾನವನ್ನು ಅಗ್ನಿಗೆ ಹೋಲಿಸಿದ್ದಾರೆ. ಅದು ಅಷ್ಟು ತೀಕ್ಷ್ಣವಾಗಿರುತ್ತದೆ. ಆದ್ದರಿಂದಲೇ ನಮಗೆಲ್ಲರಿಗೂ ಜ್ಞಾನವೂ ಬೇಕು. ಜ್ಞಾನ ಒಂದಿದ್ದರೆ ಮನುಷ್ಯ ಯಾವ ಕೆಟ್ಟ ಕರ್ಮಗಳನ್ನು ಮಾಡುವುದಿಲ್ಲ. ಅವನು ಭಗವದ್ಧ್ಯಾನದಲ್ಲೇ ಇರುತ್ತಾನೆ, ಭಗವತ್ಕರ್ಮಗಳನ್ನೇ ಮಾಡುತ್ತಾನೆ.
ಈ ಸ್ಥಿತಿಯನ್ನು ಯಾರು ಪಡೆಯುತ್ತಾರೆ ನೋಡಿ, ಜ್ಞಾನಿಗಳು, ಅವರು ಪಂಡಿತರಾಗುತ್ತಾರೆ. ಈ ಸ್ಥಿತಿಯನ್ನು ಎಲ್ಲರೂ ಪಡೆಯಬೇಕೆಂದು ಶಾಸ್ತ್ರ ಸಮ್ಮತವಾದ ಅಭಿಪ್ರಾಯವಾಗಿದೆ. ವೇದಗಳಲ್ಲಿ ಹೇಳುತ್ತಾರೆ, ಜ್ಞಾನವನ್ನು ಸಂಪಾದಿಸಿಕೊಳ್ಳಬೇಕು. ಜ್ಞಾನ ಯಜ್ಞ, ಅದೂ ಒಂದು ಯಜ್ಞವೇ. ಆ ಯಜ್ಞದಲ್ಲಿ ಸಫಲರಾದರೆ ಸಂಸಾರದ ಬಂಧನವನ್ನು ಕಳೆದುಕೊಂಡು ನಿತ್ಯವಾಗಿ ಪರಮಾನಂದವನ್ನು ಅನುಭವಿಸುತ್ತಾ ಪರಮಾತ್ಮನಲ್ಲಿಯೇ ತೃಪ್ತನಾಗಬಹುದು. ಕರ್ಮಗಳನ್ನು ಮಾಡುತ್ತಿದ್ದ ಇದ್ರೆ ಬೇರೆಯವರಿಗೆ ಕಂಡು ಬಂದರೂ ಕೂಡ ವಾಸ್ತವವಾಗಿ ಕರ್ಮಗಳಿಂದ ವಿಮುಕ್ತಿ ಪಡೆದಿರ್ತಾನೆ ಅವನು. ಬೇರೆಯವರ ಕಣ್ಣಿಗೆ ಅವನು ಸಂಸಾರದಲ್ಲಿ ಇದ್ದಾನೆ ಅಂದರೂ ಕೂಡ ಅವನು ಸಂಸಾರದಿಂದ ಮುಕ್ತನಾಗಿರುತ್ತಾನೆ. ಸಂಸಾರದ ಬಂಧನವನ್ನು ಕಳೆದುಕೊಂಡು ದೇಶಾಂತರ ಹೋಗುವುದಲ್ಲ, ಅಲ್ಲಿಯೇ ಇದ್ದು ತನ್ನ ಪಾಲಿಗೆ ಬಂದ ಕರ್ತವ್ಯಗಳನ್ನು ಮಾಡಿಕೊಂಡು ನಂತರ ಅದರ ಜೊತೆಗೆ ಭಗವದ್ ಕಾರ್ಯದಲ್ಲಿ, ಭಗವದ್ ಧ್ಯಾನದಲ್ಲಿ ಸಂತೃಪ್ತನಾದಲ್ಲಿ ಅವನಿಗೆ ಯಾವುದೇ ಒಂದು ಬಂಧನಗಳು ಇರುವುದಿಲ್ಲ. ಅಂತಃಕರಣ ಇಂದ್ರಿಯಾದಿಗಳನ್ನು ಜಯಿಸಿರುವವನು ಈ ಎಲ್ಲ ಭೋಗಗಳನ್ನು ತ್ಯಜಿಸಿ, ಅಂದರೆ ಆಸೆ ಆಕಾಂಕ್ಷೆಗಳನ್ನು ಬಿಟ್ಟು ಕೇವಲ ದೇಹ ನಿರ್ವಹಣೆಗಾಗಿ ಮಾತ್ರ ಅವನ ಕರ್ಮಗಳಿರುತ್ತವೆ ಎಂದು ಭಗವಂತ ಹೇಳುತ್ತಾರೆ. ಈಗ ನಾನು ಹಿಂದೆ ಹೇಳಿದ್ದು ಹೀಗೆ ಒಂದು ನಿಮಿಷದ ಮುಂಚೆ ಹೇಳಿದ್ದೆ, ಹೌದಾ? ಇಂದ್ರಿಯಾದಿಗಳನ್ನು ಜಯಿಸಿರುವವರು ಅಂದರೆ ಆಸೆ ಆಕಾಂಕ್ಷೆಗಳನ್ನು ಬಿಟ್ಟು ಕೇವಲ ದೇಹ ನಿರ್ವಹಣೆಗೆ ನಾವು ಕೆಲಸ ಮಾಡಲೇಬೇಕು. ಆ ಕೆಲಸವನ್ನು ಆತ್ಮಶುದ್ಧಿಯಿಂದ ಮಾಡ್ತಾರಲ್ಲ, ಅವನಿಗೆ ಯಾವ ಪಾಪಕೃತ್ಯದ ಲೇಷವೂ ಇರುವುದಿಲ್ಲ. ಮನಸ್ಸನ್ನು ಎಲ್ಲ ಅರಿಷಡ್ಗಳಿಂದ ದೂರ ಮಾಡಿಕೊಂಡು ಶುದ್ಧ ಮನಸ್ಕನಾಗಬೇಕೆಂದು ಆ ಅಭಿಪ್ರಾಯದಿಂದ ಅವನು ತನ್ನ ಸಂಸಾರದ ನಿರ್ವಹಣೆಗೆ ಎಷ್ಟು ಬೇಕೋ ಅಷ್ಟರಲ್ಲಿ ದುಡಿದುಕೊಂಡು ಆತ್ಮಸಂತೃಪ್ತನಾಗಿರುತ್ತಾನೆ. ಅವನೇ ಜ್ಞಾನಿ. ಅಂದರೆ ಇನ್ನೂ ಒಂದು ಸ್ವಲ್ಪ ಇನ್ನೂ ಬಿಡಿಸಿ ಹೇಳಬೇಕಂದ್ರೆ, ಯತ್ನವಿಲ್ಲದೆ ತಾನಾಗಿ ಏನು ಲಭಿಸುವುದೋ ಅದರಲ್ಲಿಯೇ ತೃಪ್ತಿಯನ್ನು ಪಡೆಯುವುದು. ಯಾರನ್ನೋ ಮೋಸಗೊಳಿಸಿ, ಯಾರದ್ದೋ ಒಂದು ಪದಾರ್ಥವನ್ನು ಅಪಹರಿಸಿ, ಅದರಲ್ಲಿ ಅಲ್ಲ, ಅಂದರೆ ಸಾಧಾರಣವಾಗಿ ಒಂದು ಸ್ವಲ್ಪ ಆಯಾಸವಿಲ್ಲದೆ ತನ್ನ ಕರ್ಮಗಳನ್ನು ಮಾಡಿಕೊಂಡು ಅದರಲ್ಲಿ ಏನು ಲಭಿಸುವುದು, ನ್ಯಾಯ ಮಾರ್ಗದಲ್ಲಿ ದುಡಿದು ಅದರಲ್ಲಿ ಏನು ಲಭಿಸುವುದು ಅದರಲ್ಲಿ ತೃಪ್ತಿಯನ್ನು ಪಡೆಯುವುದು, ಸುಖ ದುಃಖಗಳನ್ನು ಸಮನಾಗಿ ನೋಡುವುದು. ಸುಖ ದುಃಖ ನಾನು ಮೊದಲೇ ಹೇಳಿದ್ದೆ ನಿಮಗೆ, ಈ ಸಂಸಾರಕ್ಕಂತ ಬಿದ್ದ ಮೇಲೆ ದುಃಖವೇ ಹೊರತು ಸುಖದ ಮಾತೇ ಇಲ್ಲ. ದುಃಖ ದುಃಖ ದುಃಖ, ಆ ದುಃಖದ ಜಪವನ್ನೇ ಮಾಡ್ತಾಯಿರಿ. ಸುಖ ಬಂದರೂ ಕೂಡ ದುಃಖವೇ, ದುಃಖ ನಾಳೆ ದುಃಖ, ಇವತ್ತು ಸುಖ ನಾಳೆ ದುಃಖ, ಹಾಗೆ ಸಮನಾಗಿ ನೋಡ್ತಾ ಹೋಗಬೇಕು. ಯಾರಲ್ಲಿಯೂ ಮಾತ್ಸರ್ಯ ಅಸೂಯೆ ಭಾವನೆ ಇಲ್ಲದೆಯೇ ಸಿದ್ಧಿ ಅಸಿದ್ಧಿಗಳಲ್ಲಿಯೂ ಸಮಾನ ಭಾವನೆಯಲ್ಲಿ ಯಾರು ಹೊಂದುತ್ತಾರೋ, ಯಾರಲ್ಲಿಯೂ ಮಾತ್ಸರ್ಯ ಅಸೂಯೆ ಭಾವನೆ ನಾವು ಮಾಡಬಾರ್ದು. ಯಾಕೆ ಮಾಡಬೇಕು? ಅವರಿಗೆ ಏನೋ ಒಂದು ಒಳ್ಳೆ ಪುಣ್ಯ ಕಾರ್ಯ ಮಾಡಿದರೆ ಒಳ್ಳೆ ಜೀವನ ಸಿಕ್ಕಿದೆ, ಅವರಲ್ಲಿ ಹಣವಿದೆ, ಅವರು ಅನುಭವಿಸ್ತಾರೆ. ನಾವು ಅದನ್ನು ನೋಡಿ ಮಾತ್ಸರ್ಯ ಪಡಬಾರದು. ಸಿದ್ಧಿ ಅಸಿದ್ಧಿಗಳಲ್ಲಿಯೂ ಸಮಾನ ಭಾವನೆಯನ್ನು ಹೊಂದಬೇಕು. ಸಿದ್ಧಿ ಏನೋ ಒಂದು ಒಳ್ಳೆಯದಾಗ್ತದೆ, ಹಾಂ ಅಯ್ಯೋ ನಾನಿವತ್ತು ದೇವರ ಪೂಜೆ ಮಾಡಿ ನನಗೆ ಒಳ್ಳೆಯದಾಯಿತು, ಅದು ಸಿದ್ಧಿ. ನಾಳೆ ಅದೇ ಪೂಜೆ ಮಾಡಿದಾಗ ಇನ್ನೊಂದು ಏನೋ ಕೆಟ್ಟದ್ದು ಸಂಭವಿಸ್ತದೆ, ಅದು ಅಸಿದ್ಧಿ ಆಗ್ತದೆ. ಅಲ್ಲಿ ಮನಸ್ಸಿಗೆ ಏನಾಯಿತು, ಓ ಇವತ್ತು ಕಷ್ಟ ಬಂತು, ಆ ಒಂದು ಏರುಪೇರುಗಳು ಇರಬಾರದು. ಭಗವಂತನ ಪೂಜೆಯಲ್ಲಿ ಎಲ್ಲವೂ ಸಮಾನವಾಗಿರಬೇಕು. ಆತ ಯಾವ ಕರ್ಮಬಂಧನಕ್ಕೂ ಒಳಗಾಗುವುದಿಲ್ಲ. ಈ ಒಂದು ಮನಸ್ಥಿತಿ ಹೊಂದಿದವನು ಮನುಷ್ಯ ಯಾವ ಕರ್ಮ ಬಂಧನಕ್ಕೂ ಒಳಗಾಗುವುದಿಲ್ಲ. ಅಂದರೆ ನಾವು ಮಾಡುವ ಕೆಲಸದಲ್ಲಿ ಶ್ರದ್ಧೆಯನ್ನು ಇಟ್ಟುಕೊಂಡು ಫಲಾಪೇಕ್ಷೆ ಇಲ್ಲದೆ ಅಹಂಕಾರ ಮಮಕಾರಗಳಿಗೆ ಒಳಗಾಗದೇ ಕೆಲಸಗಳನ್ನು ಮಾಡಬೇಕು ಎಂಬುದೇ ದೇವರ ಸಂದೇಶವಾಗಿದೆ. ಅದಾಗ್ತದಾ? ಏನೇ ಒಂದು ಮಾಡಲಿಕ್ಕೆ ಹೋದರೂ ನಾವು ಇದರಲ್ಲಿ ಏನು ಸಿಗ್ತದೆ ಅಂತ ನೋಡ್ತೇವೆ, ಅದರಲ್ಲಿ ಮಮಕಾರ ಇಡ್ತೇವೆ, ಹೀಗೆ ಮಾಡಿದರೆ ನನಗೆ ಅದು ಸಿಗ್ತದೆ ಅಂತ. ದೇವರು ಹೇಳ್ತಾರೆ, ಯಾವುದೇ ಒಂದು ಫಲಾಪೇಕ್ಷೆಯನ್ನು ಇಡಬೇಡ, ನನ್ನಲ್ಲಿ ಮನಸ್ಸಿಡು, ನನ್ನಲ್ಲಿ ಭಕ್ತಿಯನ್ನಿಡು, ನಾನು ಫಲವನ್ನು ಕೊಡ್ತೇನೆ ನಿನಗೆ. ಅಷ್ಟು ಹೇಳಿದ್ರೂ ಕೂಡ ನಮ್ಮಂಥ ಮನುಷ್ಯರಿಗೆ ಒಂದು ತೃಪ್ತಿಯೇ ಆಗುವುದಿಲ್ಲವಲ್ಲ. ಒಂದು ದೇವರಿದ್ದಾರೆ ಅನ್ನೋದು ಒಂದು ಅನಿಸುವುದೇ ಇಲ್ಲ. ಆ ಒಂದು ಸತ್ಯವನ್ನು ಅರಗಿಸಿಕೊಳ್ಳಿಕ್ಕಾಗುವುದೇ ಇಲ್ವಾ? ಆ ಸತ್ಯವನ್ನು ನಾವು ತಿಳಿಯುವುದು ಯಾವಾಗ?
ಪರಮಾತ್ಮ, ಪರಬ್ರಹ್ಮ, ಭಗವಂತ ಇದೆಲ್ಲ ಕಟ್ಟುಕತೆ ಎನ್ನುವವರಿಗೆ ಹುಟ್ಟು ಸಾವು ಒಂದಾದ ಮೇಲೆ ಇನ್ನೊಂದರಂತೆ ಬರುವ ಬೇರೆ ಬೇರೆ ಹುಟ್ಟು ಸಾವು, ಹಾಗೆ ಒಂದಾದ ಮೇಲೆ ಇನ್ನೊಂದರಂತೆ ಬರುವ ಬೇರೆ ಬೇರೆ ಋತುಗಳು, ಹಾಗೆ ರಾತ್ರಿ ಹಗಲು, ಇನ್ನೊಂದು ಕಡೆ ಹುಟ್ಟುತ್ತಾರೆ, ಇನ್ನೊಂದು ಕಡೆ ಜನ ಸಾಯುತ್ತಾರೆ. ಈ ಪ್ರಕೃತಿ ನಿರಂತರವಾಗಿ ಕೆಲಸ ಮಾಡ್ತಾ ಇರುತ್ತಾಳೆ. ಅದನ್ನು ನೋಡಿ, ಈಗ ಕಣ್ಣಿಗೆ ಕಾಣುವಂಥದ್ದು ಇದೆಲ್ಲ ಕಣ್ಣಿಗೆ ದೇವರು ಭಗವಂತ ಕಣ್ಣಿಗೆ ಕಾಣುವುದಿಲ್ಲಲ್ಲ, ಇದೆಲ್ಲ ಕಣ್ಣಿಗೆ ಕಾಣುವಂಥ ದೇವರಲ್ಲವೇ? ದೇವರ ಆಟವಲ್ವ ಇದು? ಸೃಷ್ಟಿ ಪ್ರಕೃತಿ ತಾಳೆ. ಪರಮಾತ್ಮನು ಒಬ್ಬನೇ ಆದರೂ ಅವನು ನಮ್ಮೊಂದಿಗೆ ಆಟವಾಡುವುದಕ್ಕೋಸ್ಕರ ನೂರಾರು ರೂಪಗಳನ್ನು ತಾಳಿದ್ದಾನೆ. ನಮ್ಮೊಂದಿಗೆ ಆಟ, ಪರಮಾತ್ಮನ ಆಟ, ಅದಕ್ಕಾಗಿ ನೂರಾರು ರೂಪ. ಇದೇ ಮಾಯೆ. ಮಾಯೆ ಇರದಿದ್ದರೆ ಜಗತ್ತು ಎಲ್ಲಿರುತ್ತಿತ್ತು? ಜೀವನದ ಕತೆ ಎಲ್ಲಿಗೆ ಹೋಗುತ್ತಿತ್ತು? ಅದಕ್ಕೆ ಭಗವಂತನನ್ನು ಬಿಡಲಿಲ್ಲ ಮಾಯೆ. ಆ ಮಾಯೆಯ ಮಹಿಮೆಯನ್ನು ನಾವು ಅಳೆಯುವುದಕ್ಕೆ ಆಗುವುದಿಲ್ಲ. ಅದೇ ಪರಬ್ರಹ್ಮನ ನೆರಳು, ಭಗವಂತನ ನೆರಳೇ ಮಾಯೆ. ಅರ್ಥ ಆಯ್ತಾ? ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ನಮಗೆ ಎಲ್ಲಿ ಗೊತ್ತಿತ್ತು ಅಂದರೆ ಭಗವಂತನ ನೆರಳು, ಅವಳು ತಾಯಿ, ನಾವು ಶಿಶು. ಅಂದರೆ ಭಗವಂತ ತಂದೆ, ಮಾಯೆ ತಾಯಿ, ನಾವು ಅವಳ ಶಿಶು, ನಾವು ಅವಳ ಮಕ್ಕಳು. ಭಗವಂತ, ಮಾಯೆ, ಮಕ್ಕಳು, ಸೃಷ್ಟಿ, ನಾವೆಲ್ಲರೂ ಅಮಾಯೆಯ ಸೃಷ್ಟಿ, ಭಗವಂತ ಹಾಗೂ ಮಾಯೆ. ಭಗವಂತನಿಗೆ ಮಾಯೆ ಬೇಕಾಯಿತು, ಮಾಯೆಗೆ ಸೃಷ್ಟಿ ಬೇಕಾಯಿತು, ಪ್ರಕೃತಿ ಬೇಕಾಯಿತು. ಪ್ರಕೃತಿ, ಸೃಷ್ಟಿ ಇವೆಲ್ಲವೂ ಒಳಗೊಂಡ ಮಾಯೆ. ಅವಳು ತಾಯಿ ನಮಗೆ, ನಾವೆಲ್ಲರೂ ಅವಳ ಮಕ್ಕಳು. ಇದೆಲ್ಲ ನಮಗೆ ಗೊತ್ತಾಗಬೇಕಾದ್ರೆ ನಾವು ಏನು ಮಾಡಬೇಕು? ದಿನಾ ನಾನು ಹೇಳುವ ಸತ್ಸಂಗವನ್ನು ಕೇಳ್ತಾ ಇರಬೇಕು. ನಾವು ಗುರುಮುಖೇನ ಇವುಗಳನ್ನೆಲ್ಲ ಕೇಳಿಕೊಂಡು ಬಂದಿರ್ತೇವೆ. ನಮ್ಮ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಅದನ್ನು ಅಳವಡಿಸಿಕೊಂಡಿರ್ತೇವೆ. ಅದನ್ನು ನಾವು ನಿಮಗೆ ದಿವಸ ಹೇಳ್ತೇವೆ. ಒಬ್ಬರೋ ಇಬ್ಬರೋ ಕೇಳಿ, 4 ಜನರಿಗೆ ಹೇಳಿ. ಆಗ ನಮ್ಮ ಜೀವನದಲ್ಲಿ ಏನೋ ಒಂದು ಯಾರೋ ಒಬ್ಬ ಒಳ್ಳೆಯ ವ್ಯಕ್ತಿ ಆಗಲಿಕ್ಕೆ ಸಾಧ್ಯ. ಮನಸ್ಸಿನಲ್ಲಿ ಎಷ್ಟೇ ಕಠೋರತೆ ಇರಲಿ, ಆ ಮೃದು ಮನಸ್ಸಾಗಲಿಕ್ಕೆ ಹೆಚ್ಚು ಹೊತ್ತು ಬೇಡ. ನಾವುಗಳೆಲ್ಲ ಹಾಗೇ ಇದ್ದೆವು. ಈ ಸತ್ಸಂಗ ಕೇಳುವ ಮೊದಲು ನಮ್ಮ ಪರಿಸ್ಥಿತಿಯೆಲ್ಲ ಅದೇ ರೀತಿ ಇತ್ತು.
ಆದರೆ ನಮಗೆ ಸ್ವಲ್ಪ ಬಹಳ ಬೇಗ ಭಗವದ್ಗೀತೆಯನ್ನು ಹಿಡಿದೆ. ಭಗವದ್ಗೀತೆಯಲ್ಲಿ ನಾನು ಸಾಧಾರಣ ಒಂದು 10-15 ವರ್ಷ ಕಳೆದೆ. ನನಗೆ ಈಗ ಅದು ಅರ್ಥ ಆಗಲಿಕ್ಕೆ ಸಾಧ್ಯ ಆಯಿತು. ಅದನ್ನು ಪಠಣ ಮಾಡಿಕೊಂಡು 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 ಸತತ ಪಠಣ, ದಿವಸ 4-5 ಶ್ಲೋಕಗಳನ್ನು ಮರು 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 ಮರುವಾಗಿ ಅದನ್ನು ಓದಿ, ಅದನ್ನು ಗ್ರಹಿಸಿಕೊಂಡು, ಅದರ ಅರ್ಥವನ್ನು ತಿಳಿದುಕೊಂಡು, ಎಷ್ಟೋ ಗ್ರಂಥಗಳಿಂದ ಒಂದು ಗ್ರಂಥದಲ್ಲಿ ಇದ್ದ ಹಾಗೆ ಅರ್ಥ ಇನ್ನೊಂದು ಗ್ರಂಥದಲ್ಲಿ ಇರುವುದಿಲ್ಲ, ಅವುಗಳನ್ನೆಲ್ಲ ತಿಳಿದುಕೊಂಡು ನನಗೆ ಸಿಕ್ಕಂಥ ಒಂದು ಅನುಭವ ಇದೆಯಲ್ಲ, ಅದನ್ನು ನಿಮಗೆ ತಿಳಿಯಪಡಿಸಲಿಕ್ಕೆ ಆಸೆ ಪಡ್ತೇನೆ. ಅದು ಎಲ್ಲರಿಗೂ ಸಿಗಬೇಕು, ನಿಮ್ಮೆಲ್ಲರಿಗೂ ಸಿಗಬೇಕು. ಆದ್ದರಿಂದ ನನ್ನ ಪ್ರಯತ್ನ ಯಾವಾಗಲೂ ಪರಿಶುದ್ಧವಾಗಿರಬೇಕು. ನಾನು ತಪ್ಪು ಮಾಡ್ತೇನೆ, ದೈನಂದಿನದ ಜೀವನದಲ್ಲಿ ನಾವು ತಪ್ಪು ಮಾಡುವುದಿಲ್ಲ ಅಂತಿಲ್ಲ. ಎಷ್ಟೇ ಸತ್ಸಂಗ ಕೇಳಿದರೂ ಕೂಡ ತಪ್ಪು ಮಾಡಿಯೇ ಮಾಡ್ತೀವಿ. ಅದೇ ಕೂಡಲೇ ಆ ಭಗವಂತನಲ್ಲಿ ವಿನಂತಿಸಿಕೊಳ್ಳಿ, ಅಯ್ಯೋ ತಪ್ಪಾಯಿತು ದೇವರೇ, ನಾನಿಂಥ ತಪ್ಪು ಮಾಡಬಾರದು, ಮನುಷ್ಯ ಜನ್ಮಕ್ಕೆ ಬಂದ ಜ್ಞಾನ ಮಾರ್ಗಕ್ಕೆ ಹೋಗಲಿಕ್ಕೆ ಇವೆಲ್ಲ ಅಡ್ಡಿ ಆತಂಕಗಳು, ಇವುಗಳನ್ನೆಲ್ಲ ದೂರ ಮಾಡಪ್ಪ ಎಂದು ಭಗವಂತನ ತಕ್ಷಣವೇ ಪ್ರಾರ್ಥನೆ ಮಾಡಬೇಕು. ಅಲ್ಲಿ ದೇವರು ನಿಮಗೆ ಸದಾ ಆಶೀರ್ವಾದ ಕೊಡ್ತಾ ಇರ್ತಾರೆ. ನನ್ನ ಮಗು ತಪ್ಪು ಮಾಡಿದರೂ ವಾಪಸ್ಸು ಕೇಳಿದ ಅಂದರೆ ತುಂಬ ದೊಡ್ಡ ಅಪರಾಧ ಅಲ್ಲ, ಕ್ರೈಮ್ ಅಂತಾರಲ್ಲ, ಆ ಥರದ್ದೆಲ್ಲ ಮಾಡಿದರೆ ಅದಕ್ಕೆ ನಿಮಗೆ ಇದು ಕ್ಷಮೆಯೇ ಇಲ್ಲಪ್ಪ. ಅದಕ್ಕಾಗಿ ಇನ್ನೊಂದು ಜನ್ಮವೆತ್ತಿ, ಕೊಳಕು ಜನ್ಮವೆತ್ತಿ ಅಲ್ಲಿ ಏನೋ ಒಂದು ಕಷ್ಟಗಳು ಕಾದಿರ್ತವೆ ನಿಮಗೆ. ಆ ಕಷ್ಟಗಳನ್ನು ನೋಡಿಕೊಂಡು ನಾವು ಹೇಳ್ತೇವೆ, ತುಂಬ ಕಷ್ಟದಲ್ಲಿದ್ದವರು. ಆಗ ಅವರನ್ನು ನೋಡಿ ಮೊದಲು ನನಗೆ ತುಂಬ ದುಃಖ ಆಗ್ತಿತ್ತು, ಅವರನ್ನೆಲ್ಲ ನೋಡುವಾಗ ತುಂಬ ದುಃಖ ಆಗ್ತಿತ್ತು, ಅಯ್ಯೋ ಎಷ್ಟು ಕಷ್ಟಪಡ್ತಿದ್ದಾರಲ್ಲಪ್ಪ ಅಂತ. ಆದರೆ ಈಗ ಅನ್ನಿಸ್ತದೆ, ಸಂಚಿತ ಕರ್ಮದ ಗಂಟನ್ನು ಕರಗುತ್ತಾ ಇರ್ತಾರವರು. ಹಾಗೆ ಕರಗಿಸುವಾಗ ಅವರಿಗೆ ಒಳ್ಳೆಯ ಬುದ್ಧಿ ಬಂದು ಇಂಥ ಜ್ಞಾನದ ಮಾರ್ಗ ಸಿಕ್ಕಿದರೆ ಅಡ್ಡಿ ಇಲ್ಲ. ಇನ್ನೂ ಅವರು ಕೆಟ್ಟ ಕರ್ಮಗಳನ್ನು ಮಾಡ್ತಾ ಹೋದರೆ ಮತ್ತು ವಾಪಸ್ ಅವರದೇ ಜನ್ಮಕ್ಕೆ ಬರ್ತಾ ಹೋಗ್ತಾರೆ. ಆದ್ದರಿಂದ ಎಲ್ಲ ಪ್ರಾಣಿಗಳಿಗಿಂತ ಶ್ರೇಷ್ಠವಾದ ಜನ್ಮ ಮನುಷ್ಯ ಜನ್ಮ. ಇದರಲ್ಲಿ ನಮಗೆಲ್ಲ ತಿಳುವಳಿಕೆ ಇರ್ತದೆ. ಪ್ರಾಣಿ ಜನ್ಮದಲ್ಲಿ ತಿಳುವಳಿಕೆ ಇರುವುದಿಲ್ಲ. ಆದರೂ ಎಷ್ಟೋ ಪ್ರಾಣಿಗಳು ನಾನು ನೋಡಿದ ಹಾಗೆ ಅವರು ಏನೋ ಒಳ್ಳೆ ಕರ್ಮಗಳು ಮಾಡಿರ್ತಾರೆ. ತುಂಬ ಸಿರಿವಂತರ ಮನೆಯಲ್ಲಿ ಅವರು ಹೇಗೆ ಬದುಕ್ತಾರೋ ಹಾಗೆಯೇ ಅವರು ಈ ಪ್ರಾಣಿಗಳು ಬದುಕುತ್ತಿರುತ್ತವೆ.
ಹಾಗೆ ಅಂಥ ಒಂದು ಸ್ಥಿತಿ ಪ್ರಾಣಿ ಜನ್ಮದಲ್ಲಿಯೂ ಕಾಣಬಹುದು. ಆದ್ದರಿಂದ ಎಲ್ಲರೂ ಸತ್ಕರ್ಮಗಳನ್ನು ಮಾಡಬೇಕು, ಸದ್ಭಾವನೆಯಲ್ಲಿರಬೇಕು, ಭಗವದ್ ಧ್ಯಾನದಲ್ಲಿರಬೇಕು, ನಾಮ ಜಪ ಮಾಡಬೇಕು. ನಾಮ ಜಪ ಯಜ್ಞ. ಯಜ್ಞ ಅಂದರೆ ಬರೀ ಒಂದು ಯಾವುದೇ ಫಲಾಪೇಕ್ಷೆಗೆ ಆಕಾಂಕ್ಷೆಗಾಗಿ ಮಾಡುವ ಯಜ್ಞ ಅದು ಬೇರೆ. ಈ ನಾಮ ಜಪ ಒಂದು ಭಗವಂತನ ನಾಮ ಜಪ ಸತತವಾಗಿ ನಿರಂತರವಾಗಿ ಮಾಡ್ತಾ ಇರಬೇಕು. ಭಗವಂತ ನೀ ಗುಣವಂತ, ಭಗವಂತ ನೀ ಗುಣವಂತ, ಭಗವಂತ ನೀ ಗುಣವಂತ, ಭಗವಂತ ನೀ ಗುಣವಂತ. ಸರ್ವರಿಗೂ ಪ್ರಣಾಮಗಳು.